ಸೊ ಇವತ್ತು ಬೆಳಗ್ಗೆ ಈಗ 8, 9:45 ಆಯಿತು. ನೀರಿದೆ, ಇದು ಪಾರ್ಕಿಂಗ್ ಇದೆ. ಇಲ್ಲಿ ಕಾರ್ ಪಾರ್ಕ್ ಮಾಡಿ ಈಗ ಹೋಗ್ಬೇಕು. ತುಂಬ ಬೆಳಗ್ಗೆ 9:45ಗಾದರೆ ಜಾಸ್ತಿ ಜನ ಇರಲ್ಲ, ಹಾಗಾಗಿ ಇಲ್ಲಿ ಬಂದರೆ ಉತ್ತಮ. ಇದು ವೆಂಡಿಂಗ್ ಮಿಷಿನ್ ಇದೆ. ಇದು ಹಾಲು ನೀವು ಬೇಕಾದ್ರೆ ಅಲ್ಲೇ ಹೋಗಿ ಇಟ್ಕೊಳ್ಬೋದು. ನೋಡೋಣ, ಕುಡಿಬೋದು ಅಂತ ಕಾಣಿಸುತ್ತೆ. Fresh milk and milk shake ಬೇರೆ ಇದೆ, ಕುಡ್ದು ನೋಡೋಣ ಆಮೇಲೆ. ಇದು ಅವ್ರದ್ದು ಫುಡ್ಡು ಪ್ರಾಡಕ್ಟ್ಸ್ ಇದ್ದಾವೆ. ಇದು ಮಾಮೂಲಿ ದಿನಸಿ ಅಂಗಡಿ ಥರನೂ ಇದೆ, ಮತ್ತು ಬೇಕ್ರಿ ಇದೆ. ನಾವು ಹೋಗ್ಬೇಕಾದ್ರೆ ಅದು ಆ ಕಡೆ. ಈ ಹೂಗಳನ್ನೆಲ್ಲ ಬೇಕಾದ್ರೆ ತೊಗೊಳ್ಬೋದು ಬೇಕು. ಈಗ ಕರೆಕ್ಟಾಗಿ 9:50 ಆಯಿತು. ನಮ್ಮದು 9:30ರಿಂದ 10 ಗಂಟೆ ಟೈಮ್ ಇದೆ. ಈ ಕಡೆ ಹೋಗ್ಬೇಕು. ಆಮೇಲೆ ಈ ಕಡೆ ಹೂವಿಂದಿದೆ, ನೋಡೋಣ. ಆದರೆ ಒಳಗೋಗೋಣ, ಆಮೇಲೆ ಬರ್ತಾ ಅಲ್ಲೂ ಒಳಗೋಗ್ಬೇಕು. ಈಗ ನಮ್ಮದು ಮುಖ್ಯವಾಗಿ ಈ ಕಡೆ ಹೋಗ್ಬೇಕು.
So yeah, you can take as many of these as you want.
Yeah, please.
Each one holds around about a kilogram, and I've doubled some up as well for you.
Yeah. Okay, that's fine.
How many have you got?
One container, the one That's one.
One of these, yeah? All right.
Perfect.
Thank you.
Yeah.
If you are picking more than one fruit, make sure to separate different fruits for different colours, right?
And you have blueberry small one, isn't it?
Yeah.
Yeah, the blueberry.
Do you want
One of them. One of them, yeah.
This or this?
No, this one.
This one?
This small one. Sure.
There you go.
ಇದೇನಂದರೆ ಇದು ಸ್ಟ್ರಾಬೆರೀಸ್ಗೆ ಮತ್ತು ಬ್ಲೂಬೆರೀಸ್ಗೆ ಮತ್ತು ಪ್ಲಮ್ಗೆ ಇದು ರೇಟ್ ಚೇಂಜ್ ಇದೆ. ಅವ್ರು ಹೇಳೋ ಪ್ರಕಾರ ಇದಕ್ಕೆ 12.5 ಪೌಂಡು. ನನ್ಗೆ ಗೊತ್ತಿದೆ, ಯಾಕೆಂದರೆ ನಾನು ಇದು ಎರಡನೇ ಸರಿ ಬರ್ತಾ ಇರೋದು. ಹಾಗಾಗಿ ಇಲ್ಲಿ ಬದನೆಕಾಯಿ ಹಾಕ್ತಾರೆ ಅಲ್ಲ, ಪಂಪ್ಕಿನ್ ಅಂತ. ಬೂದ್
ಕುಂಬಳಕಾಯಿ.
ಕುಂಬಳಕಾಯಿ, ಕುಂಬಳಕಾಯಿ, ಕುಂಬಳಕಾಯಿ. ಇಲ್ಲಿ Strawberry ಇದೆ ಈ ಕಡೆ ಹೋಗಿ. ಸೊ ಈ ಥರ ಹಟ್ಟು ಟೈಪ್ ಮಾಡಿದ್ದಾರೆ, ಗುಡಿಸಲು ಟೈಪು. ಯಾಕೆಂದರೆ ಯಾವುದೇ ಸೀಸನ್ಗೂ ಬರ್ಬೋದು. ಆದರೆ ಇದು ವರ್ಷಕ್ಕೆ ಒಂದೇ ಬೆಳೆ ಬೆಳೆಯುತ್ತೆ ಅಂತ ಕಾಣಿಸುತ್ತೆ. ಕೇಳೋಣ ಅವ್ರಿಗೆ ಎಷ್ಟು ಬೆಳೆ ಬೆಳೀತಾರೆ ಅಂತ. ಈ ಥರ ಮಾಡಿರೋದ್ರಿಂದ ಎರಡು ಬೆಳೆನೂ ಬೆಳೀಬೋದು. ಯಾಕೆಂದರೆ ಇದು ಬಂದರೆ ಒಂದು 3 ತಿಂಗಳು ಅಷ್ಟೊತ್ತಿಗೆ ಕಾಯಿ ಬಿಟ್ಬಿಡುತ್ತೆ. ಇದು ನೋಡ್ಬೋದು, ಅದು ಒಂದು ಸೆಕ್ಷನ್ ಆವಾಗಲೇ ಒಣಗೋಗಿದೆ. ಇನ್ನೊಂದು ಸೆಕ್ಷನಲ್ಲಿ ಆವಾಗಲೇ ಹೂವು ಬಿಟ್ಟಿದೆ ಇದು. ಸೊ ಇದಕ್ಕಿನ್ನ ಒಳಗಡೆ ಬಿಟ್ಟಿಲ್ಲ ಅವರು, ಅದು ಹೂವು ಬಿಟ್ಟಿದೆ. ಇದು ಹೇಳಿದ ಒಂದು ಆಗಿರ್ಬೋದು, ಒಂದು 2 ತಿಂಗಳಾಗಿರ್ಬೋದೇನೋ ಗಿಡ ಬಿಟ್ಟು. ನಾವು ಹೋಗ್ಬೇಕಾಗಿರೋದು ಆ ಕಡೆ. ಸೊ ನೋಡೋಣ ಏನೇನು ಹಾಕಿ. ಅಷ್ಟೊಂದು ಕಿತ್ಕೊಳ್ಳಲ್ಲ ನಾವು, ಯಾಕೆಂದರೆ ಸುಮ್ಮನೆ ಇದು ಅಂಗಡಿಯಲ್ಲಿ ಕಡಿಮೆ ಇದೆ, ಇಲ್ಲಿ ಇವ್ರ ಹತ್ರ ಜಾಸ್ತಿ ಇದೆ, ಅಂಗಡಿಯಲ್ಲೇ ಕಡಿಮೆ ಇದೆ ರೇಟ್. ಇವ್ರು ಯಾಕೆ ಮಾಡಿದ್ದಾರೆ ಅಂದರೆ ಜನಗಳಿಗೋಸ್ಕರವಾಗಿ ಮಾಡಿದ್ದಾರೆ. ಅದು ನೋಡ್ಬೋದು, ಇವೆಲ್ಲ ಒಣಗೋಗಿದೆ. ನಾವು ಹೋದ ವಾರ ಬಂದಾಗ ಇಲ್ಲಿಂದ ತಗೊಂಡ್ವಿ, ಇಲ್ಲಿಂದ ತಗೊಂಡ್ವಿ. ಇನ್ನ ಜಾಸ್ತಿ ಜನ ಬಂದಿಲ್ಲ ಅಂತ ಕಾಣಿಸುತ್ತೆ. ಸೊ ಹಾಗಾಗಿ ಹಾಗೇ ಇದೆ. ನಾವು ಸ್ವಲ್ಪ ಮುಂದೆ ಹೋಗಿ ತಗೊಳ್ಳೋಣ, ಯಾಕೆಂದರೆ ಇದು ಹೋದ ವಾರ ಬಂದಾಗ ಇಲ್ಲಿದ್ವಿ ನಾವು. ಸರಿ ಸರಿ, ನೋಡ್ಕೊಂಡು ಹೋಗ್ಬೇಕು. ಇದಾಗಿದೆ. ಸೊ ನೋಡ್ಬೋದು, ಇದನ್ನ ಪೂರ್ತಿ ಹಣ್ಣಾಗಿಲ್ಲ ಇದು. ಆ ಕಡೆಯಿಂದ ಆ ರೋಲ್ ಹೋಗೋಣ. ಈ ರೋಲ್ ಸ್ವಲ್ಪ ಇದ್ದಾವೆ, ಇದೇನಂತ ಹೇಳ್ಕೊಳ್ಳೋಷ್ಟು ಮಜಾ ಬರ್ತಿಲ್ಲ. ಹೋದ ವಾರ ತುಂಬ ಚೆನ್ನಾಗಿತ್ತು, ಈ ವಾರ ಹೀಗಿದೆ. ಇದು ಹಂಗೆ ತಿನ್ಬೋದು, ಒರೆಸ್ಕೊಳ್ಬೇಕು ಆ್ಯಕ್ಚುಲಿ, ಯಾಕೆಂದರೆ ಇಲ್ಲಿ ತುಂಬ ಇದಿದೆ, ಸ್ಪೈಡರ್ಸ್ ಇರ್ತವೆ.
ಚೆನ್ನಾಗಿ. ಅದೇ ಜಾಸ್ತಿ ಬಿಟ್ಟಿಲ್ಲ ಇದು. ಚೆನ್ನಾಗಿ. ನೋಡಿ, ಒಳ್ಳೆ ಶೈನಿ ಶೈನಿ ನಂಗೆ ಬರ್ತಾ ಇದೆ ಇದು. ಇದು ಕಿತ್ಕೊ. ಇದು ಶೈನಿ, ಎಷ್ಟು ಶೈನಿ ಇದೆ ಅಲ್ಲ. ಅದು ಇದು ತೆಗೆದು ಬಿಡ. ಕೊಳ್ಳ ಇದೆ. ಇನ್ನು
ಹಾಂ, ಇಲ್ಲ.
ಇದು ಎಷ್ಟು ದಪ್ಪ ಇದೆ ಅದು.
ಎಷ್ಟು ಚೆನ್ನಾಗಿದೆ.
ಈ ಥರ ಇದೆ. ಅದು ಇನ್ನೂ ಜಾಸ್ತಿ ಇದೆ. ಸೊ ಈ ಥರದ್ದು ಹಣ್ಣಾಗೋಗಿದೆ. ಈ ಥರ ಮೇಲೆ ತೊಟ್ಟು ಮೇಲೆ ಬಂದಿರೋ ಇದು ಹಣ್ಣಾಗಿದೆ. ಇದು ತುಂಬ ಹಣ್ಣಾಗಿದೆ. ಇದು ತುಂಬ ಸ್ವೀಟ್ ಇರುತ್ತೆ. ಇದು ತಿನ್ನಬೇಕಿದು. ಇದು ತುಂಬ ಸ್ವೀಟ್ ಇರುತ್ತೆ ಇದು. ಇಲ್ಲಿ ಯಾರೋ ಕಿತ್ತಿ ಕಿತ್ತಿ ಇಲ್ಲಿ ಹಾಕ್ಯಾರ, ವೇಸ್ಟ್ ಮಾಡ್ತೀಯಾರ. ಒಂಥರ ಸ್ಮೆಲ್ ಬರ್ತಾಯಲ್ಲ, ಬರ್ತಿಲ್ವ ನಿಮಗೆ ಎಲ್ಲ? ಯಾಕೆಂದರೆ ಎಲ್ಲ ಇದು ನೋಡೋ ಹಣ್ಣಾಗಿ ಹುಳಗಳೆಲ್ಲ ಇದೆ ತಿಂತಾವೆ. ಸೊ ಇವರು ಕಿತ್ತು ಬಿಡೋಕ್ಕಿತ್ತು, ಮೋಸ್ಟ್ಲಿ ಕಿತ್ತಿಲ್ಲ ಅವ್ರು ಇನ್ನೂ. ಯಾಕೆಂದರೆ ತುಂಬ ಇದಾಯಿತು, ಹಣ್ಣಾಗಿದೆ ನೋಡಿ. ಇದು ಹಣ್ಣು ಜಾಸ್ತಿ ಹಣ್ಣಾಗಿದೆ. ಇಷ್ಟೊತ್ತಿಗೆ ಕೀಳ್ಬೇಕಿತ್ತು, ಇವರು ಕಿತ್ತಿಲ್ಲ ಯಾಕೇನೋ.
ಈಗ ನಾವು ಬ್ಲೂಬೆರೀಸ್ ಗಿಡಕ್ಕೆ ಹತ್ರ ಬಂದಿದ್ದೀವಿ. ಬ್ಲೂಬೆರೀಸ್ ಹೆಂಗಿರುತ್ತೆ? ಹಿಂಗಿರುತ್ತೆ. ಎಷ್ಟು ಚಿಕ್ಕ ಚಿಕ್ಕದು ಇರುತ್ತೆ ಬ್ಲೂಬೆರೀಸ್. ಇದು ಇನ್ನು ಕಾಯಿದೆ, ಹಣ್ಣಾಗಿರೋದನ್ನು ಇದೇ ಥರ ಇರುತ್ತೆ, ಕಪ್ಪಗೆ ಇರುತ್ತೆ. ಇಲ್ಲಿ ಮಸ್ತ್. ನಮ್ಮ ಮುಂದೆನೂ ಇರುತ್ತೆ, ದಪ್ಪ ಇರಬೇಕು.
ಎಲ್ಲ ಚಿಕ್ಕ ಚಿಕ್ಕದಿದೆ.
ಹೌದು, ತುಂಬ ಚಿಕ್ಕ ಚಿಕ್ಕದಿದೆ ಎಲ್ಲ.
ಇದು ನೋಡಿ, ಎಷ್ಟೇ ಗಿಡ ಕಿತ್ಕೊಂಡಿದೆ.
ಹ್ಞೂ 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 ಎಷ್ಟು ಕೆಳಗೆ ಬಿದ್ದಿದೆ, ಇಷ್ಟೊಂದು ಕೆಳಗೆ ಬಿದ್ದಿದೆ. ಮತ್ತು ಕಾಯಿದಾಗ ಹೆಂಗಿರುತ್ತೆ ಅಂತ ಕಾಣುತ್ತೆ ಇದರಲ್ಲಿ. ಫುಲ್ಲು ಒಳ್ಳೆ ಹೂವಿಂದು ತೋಟ ಇದ್ದಂಗೆ ಐತಿ ಇದು. ಅಷ್ಟು ರುಚಿ ಇಲ್ಲ, ಮೋಸ್ಟ್ಲಿ ನನಗೆ ಹಣ್ಣು ಸಿಕ್ಕಿಲ್ಲ ಅನ್ಸುತ್ತೆ. ಇದು ಹಣ್ಣಿದೆ. ಹಣ್ಣು ಹಣ್ಣಿರ್ಬೇಕು. ಸಿಕ್ತಾ? ಎಲ್ಲಿದೆ? ಓಹ್, ಇದು ಚೆನ್ನಾಗಿ. ಜೋತ್ ಬಿದ್ದುಬಿಟ್ಟಿದೆ ಭಾರಕ್ಕೆ. ಎಷ್ಟು ಬ್ಲೂಬೆರೀಸ್ ಇದೆ ಇಲ್ಲಿ.
ಅದ್ರಲ್ಲಿ ಹಾಕಿದ್ರೆ.
ಇದು ತುಂಬ ಬೆಲೆ ಬಾಳುತ್ತಿದ್ದು. ಇದು ಎಷ್ಟು 200 ಗ್ರಾಮ್ಗೆ 4 ಪೌಂಡ್ ಇತ್ತಲ್ಲ?
ಹ್ಮ್.
ಹೌದು, ಇದು ತುಂಬ ಕಾಸ್ಟ್ಲಿ ಹಣ್ಣಿದೆ. ಸೊ ನಾವು ಆದಷ್ಟು ಇಲ್ಲೇ ತಿನ್ಕೊಂಬಿಟ್ರೆ, ಆ್ಯಕ್ಚುಲಿ ಇದು ಇಲ್ಲಿ ಕೆ ಜಿಗೆ 12 ಪೌಂಡ್ ಏನೋ ಇದೆ ಇದು ಇಲ್ಲಿ ಮಾರೋದು. ಎಷ್ಟು ಜೋತು ಬಿದ್ದಿದೆ ಅಂದರೆ ಭಾರಕ್ಕೆ. ಇಲ್ಲಿ ಇಲ್ಲಿ ಜನಗಳು ಈ ಕಡೆ ಬಂದಿಲ್ಲ, ಯಾಕೆಂದರೆ ಇದು ಒಳಗಾಯ್ತಲ್ಲ, ಹಾಗಾಗಿ ಈ ಕಡೆ ಬಂದಿಲ್ಲ ಅವರು. ಅಲ್ಲೂ ಅಷ್ಟೇ ಎಷ್ಟೊಂದು ಫುಲ್ಲು ಜೋತು ಬಿದ್ದುಬಿಟ್ಟಿದೆ, ನೋಡೋಕ್ಕೆ ಸಂತೋಷ ಆಗುತ್ತೆ. ನಾವು ಇದು ಎಂಟ್ರೆನ್ಸ್ಗೆ 2.5 ಪೌಂಡ್ ಒಬ್ಬರಿಗೆ ಕೊಟ್ಟಿದ್ದು.
ಇದು Plum ಗಿಡ. ಇಲ್ಲೆಲ್ಲ ಮುಂದೆ ಎಲ್ಲ ಕಾಯಿದೆ, ಆ ಹಿಂದೆ ಹಣ್ಣಿದೆ ಅಂತೆ, ಹಿಂದೆ ಮರದಲ್ಲಿರೋ ಹಣ್ಣುಗಳಿದೆಯಂತೆ. ನಾವು ಹೋದ ವಾರ ಬಂದಾಗ ಮುಂದೆ ಎಲ್ಲ ಹಣ್ಣಿತ್ತು, ಎಲ್ಲ ಕಿತ್ಕೊಂಡಿದ್ದಾರೆ. ಸೊ ನಾವು ಹಿಂದೆ ಹೋಗ್ಬೇಕು. ಅದು ಹಣ್ಣಾಗಿರೋ ಫುಲ್ ಡಾರ್ಕ್ ಪರ್ಪಲ್ ಆಗೋಗುತ್ತೆ. ಹೊಟ್ಟಿದೆ, ಇದೆಲ್ಲ ಮಣ್ಣಾಗೋಗ್ಬಿಟ್ಟಿದೆ. ಯಾವುದು ಪೂರ್ತಿ ಪರ್ಪಲ್ ಆಗಿರೋ ತಿನ್ನಬೇಕು. ಇದು ನೋಡಿ, ಇದೊಂದು ಕಿತ್ಕೊಳ್ತೀನಿ. ಇದು ಹಣ್ಣಾಗಿದೆ ಅನಿಸುತ್ತೆ, ಕಿತ್ಕೊಳ್ತೀನಿ. ಹಾಂ, ತುಂಬ ಹಣ್ಣಾಗಿದೆ, ತೊಳಿಬೇಕು ಆ್ಯಕ್ಚುಲಿ, ಆದರೆ ಓಕೆ. ತುಂಬ ಸ್ವೀಟ್ ಇದೆ. ಇದು ಹಣ್ಣಾಗಿದೆ. ಇದು ಸುಮ್ಮನೆ ಹಿಂಗಂದರೆ ಕಿತ್ಕೊಂಬರುತ್ತೆ, ಹಣ್ಣಾಗಿದೆ ಅಂತ ಅರ್ಥ. ಸುಮ್ಮನೆ ಹಿಂಗೆ ಪಳಕಂತ ಕಿತ್ತರೆ ನೋಡಿ, ಇದು ಎರಡನೇದು ನಂದು. ಇದು ಸೂಪರ್. ಎಕ್ಸ್ಪರ್ಟ್ ಆಗ್ಬಿಟ್ಟಿನಿ ಈಗ ಹಣ್ಣು ಕೀಳೋದ್ರಲ್ಲಿ.
ಅದು ಕೆಳಗೆ. ಹಾಂ, ಅದು. ಹಾಂ, ನೋಡಿ ಪಡ್ಕ ತಿನ್ನು.
ನೋಡಿ, ಹಿಂಗ್ ಒರೆಸಿದ್ರೆಲ್ಲ ಹೋಗುತ್ತೆ.
ಹೌದು ಹೌದು. ಓ, ಹೆಂಗೆ ಜ್ಯೂಸ್ ಹೆಂಗೆ ಎಗರ್ತು. ಹ್ಞೂ, ಚೆನ್ನಾಗಿದೆಯಾ? ಹ್ಞೂ. ಮಾರ್ಕೆಟಲ್ಲಿ ಹಣ್ಣಾಗಿರೋದು ಸಿಗಲ್ಲ, ಎಲ್ಲ ಸ್ವಲ್ಪ ಕಾಯಿ ಕಾಯಿ ಇರೋದೇ ಸಿಗುತ್ತೆ. ಇಲ್ಲಿ ಹಣ್ಣಾಗಿರೋದು ಸಿಗೋದ್ರಿಂದ ಡೈರೆಕ್ಟು ತುಂಬ ಜ್ಯೂಸಿ ಇದೆ. ಯಾಕೆಂದರೆ ಇದನ್ನು ಜಾಸ್ತಿ ದಿವಸ ಇಡೋಕ್ಕಾಗಲ್ಲ. ಕಿತ್ತಾದ್ಮೇಲೆ ಒಂದು ದಿವಸ ಇಡ್ಬೋದೇನೋ ಅಷ್ಟೇ. ಇಷ್ಟು ಜ್ಯೂಸಿ ಸಾಕ. Thank you. ಸಿಯಾ. ಪಾಪ, ಬರೇ 1 ಪೌಂಡ್ಗಿಂತ ಕಡಿಮೆ ಆಯಿತು, 68p ಆಯಿತು. ಆ ಬಾಕ್ಸ್ಗೆ ಅಷ್ಟೇ ಬೆಲೆ ಇಲ್ಲ. ಜಾಸ್ತಿ ಇಲ್ಲ ವೆರೈಟೀಸ್, ಇಷ್ಟೇ. ಅಲ್ಲಿ ಹೊರಗಡೆ ಏನು ಡಿಸ್ಪ್ಲೇ ಇದೆಯಲ್ಲ ಅಷ್ಟೇ ಇದೆ, ಜಾಸ್ತಿ ಇಟ್ಟಿಲ್ಲ ಅವ್ರು. ಇಲ್ಲಿ ಒಳಗೆ ಬಂದರೆ ಸ್ವಲ್ಪ ಬೆಚ್ಚಗಿದೆ, ಆ ರೂಮ್ ಟೆಂಪ್ರೇಚರ್ ಮೇಂಟೈನ್ ಮಾಡಿದ್ದಾರೆ. ಬಗ್ಗೋನಿಯಾ ಮೆಜೆಸ್ಟಿಕ್ ಬಗೋನಿಯಾ ಅಂತ ಅದಕ್ಕೆ ಜಾಸ್ತಿ ಇಲ್ಲ. ನೋಡೋಣ ಬಾ.
Okay, so milk shake ತೊಗೋಣ ಅಂತೀನಿ. ಸ್ಮಾಲ್ ತೊಗೊಳ್ತಾ ಇದ್ದೀನಿ. ಇಲ್ಲಿ ಕಪ್ ತೊಗೊಳ್ಬೇಕು, ಸ್ಮಾಲು ದೊಡ್ಡದು ಯಾವುದಕ್ಕೆ ಗೊತ್ತಿಲ್ಲ. ಸೊ ಎನಿವೇಸ್, ಆಮೇಲೆ ಇಲ್ಲಿ ಯಾವ ಮಿಲ್ಕ್ ಶೇಕ್ ಬೇಕು? Strawberry ಬೇಕಾ, ಬನಾನಾ ಬೇಕಾ, ಚಾಕ್ಲೇಟ್, Blueberry, ಯಾವ್ದು ಬೇಕಾ? ಪಿಸ್ಟಾಶು.
ಚಾಕ್ಲೇಟ್.
ಇಲ್ಲ, Strawberry ತಗೋಣ. ಹಾಂ, Strawberry ತಗೋಣ. ಹಿಂಗಿದೆ ಅಂತ strawberry.
Cup
Milk, large, small, shake. Place the bottle or the cup under. Okay, select which item you require, or milk or milkshake flavor. Select the size you require, large or small bottle. Okay, ಇಲ್ಲಿ ಸ್ಮಾಲ್ ತೊಗೊಳ್ತಾ ಇದ್ದೀನಿ. ಓಕೆ, 140 ಅಂತೆ. ಕಾರ್ಡ್ ತೋರಿಸ್ತಾ ಇದೆ. ಸೊ ಕಾರ್ಡ್ಗೆ ನಾನು ಕಾರ್ಡ್ ಕೊಟ್ಟೆ. On the card, proceeding, remove card. ಏನು ಹೇಳ್ತಾ ಇದೆ ನೆಕ್ಸ್ಟು? ಪ್ರೊಸೆಸಿಂಗ್, ರಿಮೂವ್ ಕಾರ್ಡ್ ಆಯ್ತಲ್ಲಪ್ಪ.
ಬ್ಲೂ ಬಟನ್ ಪ್ರೆಸ್ ಮಾಡಬೇಕು ನೋಡು ಸ್ಕ್ರೀನ್ ಮೇಲೆ.
Press here to fill. Okay, press here to fill. Filling in progress ಅನ್ನತ್ತೆ. <laughs> Strawberry ಮತ್ತು ಮಿಲ್ಕ್ ಶೇಕ್ ಹಿಂಗೆ ತೆಗಿತೀನಿ ಬಿಡ. ಓಪನ್ ಆಯಿತು. ಊ ಸ್ಟ್ರಾಂಗ್ ಇದೆ. ಸೂಪರ್.
ಇಲ್ಲ, ಇಲ್ಲ, ವಾಶ್ ಮಾಡ್ತಾ.
ಆಯಪ್ಪ, ಅದು ಜಿಕ್ ಅಂತ ಕ್ಲೀನ್ ಮಾಡ್ತಾ ಇದೆ, ಕ್ಲೀನ್ ಮಾಡ್ತಾ ಇದೆ ಅದು. ಇದು ಸೂಪರ್ ಆಗಿದೆ. ಈ ಥರ ಕುಡ್ದಿಲ್ಲ ನಾನು. ಫ್ರೆಶ್ ಫ್ರೆಶ್ ಇದೆ, ವರ್ತಿದೆ. $140 ಅಂದರೆ 140 ರೂಪಾಯಿ ವರ್ತ್. ಹಾಂ, ಫ್ರೆಶ್ ಹಾಲು ಇದು. ಇದನ್ನು ಕುದಿಸಿಲ್ಲ ಹಾಲನ್ನ. ಮೋಸ್ಟ್ಲಿ ಹಂಗೆ ಫಾರ್ಮಿಂದ, ಹೌಸಿಂದ ಕರೆದ್ಬಿಟ್ಟು ಹಾಗೆ ಹಾಕ್ಯಾರ ಅನ್ಸುತ್ತೆ.
ನನಗೆ ಇಷ್ಟ ಆಗಿಲ್ಲ.
ಪ್ರಿಯಾಂಕಾಗೆ ಇಷ್ಟ ಆಗಲಿಲ್ಲ, ಆದರೆ ನಂಗೆ ತುಂಬ ಇಷ್ಟ ಆಯಿತು. ನಮ್ಮ ಕಾರಲ್ಲಿ ಇಲ್ಲೇ ಇದೆಯಲ್ಲ, ನಮ್ಮ ಕಾರ್ ಇಲ್ಲೇ ಇದೆ. ನಾನು ಅಲ್ಲಿ ಹೋಗ್ತಾ ಇದೀನಿ. ಇದ್ರೊಳಗೆ ಇದು ಹಾಕ್ಬಿಟ್ಟು.